om shanti. ನಮ್ಮ ಚಾನೆಲಿನ ವಿಡಿಯೋ ನೋಟಿಫಿಕೇಷನ್ ತಮಗೆ ಸಿಗ್ತಾ ಇರುವುದು ಸಬ್ಸ್ಕ್ರೈಬ್ ಮಾಡಿ. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಹಾಗೂ ಮುಖ್ಯ ಸಾರಾಂಶ. ವಾಣಿ ಡೇಟು ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಶೀರ್ಷಿಕೆ: ಬಾಪ್ದಾದ ಹೇಳುತ್ತಾರೆ, ಮಧುರ ಮಕ್ಕಳೇ, ಪ್ರತಿದಿನ ವಿಚಾರ ಸಾಗರ ಮಂಥನ ಮಾಡಿದರೆ ನಿಸ್ಸೀಮ ಖುಷಿ ಹುಟ್ಟುತ್ತದೆ. ಏಳುತ್ತಾ ಕುಳಿತುಕೊಳ್ಳುತ್ತಾ ನೆನಪಿರಲಿ, ನಾನು ಸ್ವದರ್ಶನ ಚಕ್ರಧಾರಿ ಆತ್ಮ. ಈ ಜ್ಞಾನವನ್ನು ಪ್ರಪಂಚದಲ್ಲಿ ಯಾರು ತಿಳಿಸಿದರು? ನಾವು ಈಗ ಇಳಿಯುವ ಮಾರ್ಗದಿಂದ ಏರುವ ಮಾರ್ಗಕ್ಕೆ ಬಂದಿದ್ದೇವೆ. ಈಗ ಬಾಬಾ ಸ್ವತಃ ನಮಗೆ ಓದಿಸುತ್ತಿದ್ದಾರೆ. ಮನೆಗೆ, ಮೂಲವತನಕ್ಕೆ ವಾಪಸ್ಸಾಗುವ ಸಮಯ ಬಂದಿದೆ. ನೆನಪಿನಿಂದ ನಾವು ತಮೋ ಪ್ರಧಾನದಿಂದ ಸತೋ ಪ್ರಧಾನರಾಗುತ್ತೇವೆ. ಸ್ವದರ್ಶನ ಚಕ್ರದ ಜ್ಞಾನ ಆದಿ ಮಧ್ಯ ಅಂತ್ಯ ಸದಾ ಬುದ್ಧಿಯಲ್ಲಿ ಇರಲಿ. ರಾವಣ ರಾಜ್ಯ ಮುಗಿಯಲಿದೆ, ರಾಮರಾಜ್ಯ ಸ್ಥಾಪನೆ ಆಗಲಿದೆ. ಒಂದೇ ಸೂತ್ರ, ಯಾರಿಗೂ ದುಃಖ ಕೊಡಬೇಡಿ, ಪವಿತ್ರರಾಗಿ ದೈವಿ ಗುಣಗಳನ್ನು ರಿಜಿಸ್ಟರ್ ಮಾಡಿ. ಪ್ರಶ್ನೆ ಉತ್ತರ. ಪ್ರಶ್ನೆ: ತಮ್ಮ ಉನ್ನತಿ ಮಾಡಿಕೊಳ್ಳಲು ಅತ್ಯಂತ ಸಹಜ ಸಾಧನ ಯಾವುದಾಗಿದೆ? ಉತ್ತರ: ಪ್ರತಿದಿನದ ಚಾರ್ಟು. ಇಂದು ಯಾವ ದೋಷ ಮಾಡಿದೆನು? ಯಾರಿಗಾದರೂ ದುಃಖ ಕೊಟ್ಟೇನಾ? ನನ್ನ ದೈವಿ ಗುಣಗಳು ಏರಿದಾವೆ? ಇದೆಲ್ಲವನ್ನು ಚೆಕ್ ಮಾಡುವುದೇ ಉನ್ನತಿ ಮಾರ್ಗ. ಮುಖ್ಯ ಜ್ಞಾನ ರತ್ನಗಳು. ವಿಚಾರ ಮಂಥನ ಮಾಡಿದರೆ ಖುಷಿ ಬಹಳ ಹೆಚ್ಚಾಗುತ್ತದೆ. ನಾನು ಸ್ವದರ್ಶನ ಚಕ್ರಧಾರಿ, ದಿನಪೂರ್ತಿ ಇದು ನೆನಪಿರಲಿ. ಈಗಲೇ ಜ್ಞಾನ ವಿಜ್ಞಾನ ಎರಡನ್ನೂ ಬಾಬಾ ಸ್ಪಷ್ಟಪಡಿಸುತ್ತಿದ್ದಾರೆ. ಮೂಲವತನ ನಮ್ಮ ನಿಜವಾದ ಮನೆ. ನಮ್ಮ ಗುರಿ ಲಕ್ಷ್ಮೀನಾರಾಯಣರಂತಹ ದೈವಿ ಜೀವನ. ಈಗ ನಾವು ಬ್ರಾಹ್ಮಣರು, ಮುಂದೆ ದೇವತೆಗಳು. ಭಕ್ತಿ ಮಾರ್ಗದಿಂದ ಗತಿ ಇಲ್ಲ, ಜ್ಞಾನದಿಂದ ಮಾತ್ರ ಪರಮಗತಿ. ನೆನಪಿನಿಂದ ಆತ್ಮ ಸತೋಪ್ರಧಾನವಾಗುತ್ತದೆ. ಪ್ರತಿದಿನದ ಚಾರ್ಟ್ ಉನ್ನತಿಯ ಮುಖ್ಯ ಕೀಲಿ. ಯಾರಿಗೂ ದುಃಖ ಕೊಡಬೇಡಿ, ದೈವಿ ಗುಣಗಳಲ್ಲಿ ಬರೆಯಿರಿ. ಪವಿತ್ರತೆ ರಾಜಯೋಗದ ಮೂಲ ಕಟ್ಟಡ. ಕರ್ಮೇಂದ್ರಿಯಗಳು ಪರೀಕ್ಷೆ ಮಾಡುತ್ತವೆ, ಯೋಗ ಸ್ಮರಣೆ ರಕ್ಷಣೆ ಮಾಡುತ್ತದೆ. ಜ್ಞಾನದಿಂದ ಏರುವುದು, ವಿಜ್ಞಾನದಿಂದ ಇಳಿಯುವುದು. ನಾವು ಈಗ ರಾವಣ ರಾಜ್ಯದಿಂದ ಹೊರಬರುತ್ತಿದ್ದೇವೆ. ರಾಮರಾಜ್ಯದ ಯಜ್ಞ ಈಗ ನಡೆಯುತ್ತಿದೆ. ವಿಜ್ಞಾನ ಮಂದಿರದ ನಿಜಾರ್ಥ ಜ್ಞಾನವೇ. ಸ್ವರ್ಗದ ರಾಜ್ಯದ ಸ್ಥಾಪನೆ ಈಗ ನಡೆಯುತ್ತಿದೆ. ಪರಮಾತ್ಮ ಸೃಷ್ಟಿಕರ್ತನು. ಶಿವಬಾಬಾ ರೂಪ ಬಸಂತ, ಶುದ್ಧ ರೂಪ ಜ್ಞಾನ. ಬ್ರಹ್ಮ ಬಾಬಾ ಮೂಲಕ ಹೊಸ ಪ್ರಪಂಚ ನಿರ್ಮಾಣ. ಹಳೆಯ ವಸ್ತ್ರ ದೇಹ ತೊರೆದು ಮನೆಗೆ ಹೋಗುವ ಸಮಯ ಸಮೀಪವಾಗಿದೆ. ಈ ಯಜ್ಞವೇ ಅಂತ್ಯದ ಯಜ್ಞ. ನಂತರ ಅರ್ಧಕಲ್ಪ ಯಜ್ಞವೇ ಇಲ್ಲ. ದುಃಖದ ಕಾರಣ ರಾವಣ, ಸುಖದ ಮೂಲ ರಾಮ. ನೀವು ಶಿವಶಕ್ತಿಗಳು, ನೆನಪಿನಿಂದ ಶಕ್ತಿ.
ಗೃಹಸ್ಥ ವ್ಯವಹಾರದಲ್ಲೇ ಪವಿತ್ರರಾಗಿ ಉಳಿಯುವುದು ದೊಡ್ಡ ಶಕ್ತಿ. ನೆನಪು ಮತ್ತು ದೈವಿ ಗುಣ ಸ್ವದರ್ಶನ ಚಕ್ರಧಾರಿ ಜೀವನ. ಮುರಳಿಯ ಸುಂದರ ಸಾರಾಂಶ. ಈ ಜ್ಞಾನ ಯೋಗದಿಂದ ದಿನದಲ್ಲಿ ಬಾಬಾ ಹೇಳುವುದು, ಮಕ್ಕಳೇ, ಈ ಡ್ರಾಮಾಗೆ ಆದಿ ಮಧ್ಯ ಅಂತ್ಯ ಇದೆ. ಅದನ್ನು ತಿಳಿದುಕೊಂಡಿರುವುದು ಸ್ವದರ್ಶನ ಚಕ್ರ. ಈ ಜ್ಞಾನವನ್ನು ವಿಚಾರ ಮಂಥನ ಮಾಡುತ್ತಾ ಇದ್ದರೆ ಆತ್ಮದಲ್ಲಿ ಅನಂತ ಖುಷಿ ಹುಟ್ಟುತ್ತದೆ. ಬಾಬಾ ನೀವು ಸ್ವರ್ಗವಾಸಿಗಳಾಗಲು ಬಂದಿದ್ದಾರೆ. ಆದ್ದರಿಂದ ದೈವಿ ಗುಣಗಳನ್ನು ಬೆಳೆಸಿರಿ. ಯಾರಿಗೂ ದುಃಖ ಕೊಡಬೇಡಿ, ಪವಿತ್ರರಾಗಿರಿ, ಚಾರ್ಟ್ ಇಡಿ, ಸ್ವಚ್ಛ ಮನಸ್ಸು ಇಟ್ಟುಕೊಳ್ಳಿ. ನೀವು ಈಗ ಬ್ರಾಹ್ಮಣರು, ಮೇಲೆ ದೇವತೆಗಳು. ನೆನಪಿನಿಂದ ಸತೋ ಪ್ರಧಾನರಾಗುತ್ತೀರಿ. ಇದುವೇ ನಿಮ್ಮ ಏರುವ ಮಾರ್ಗ. ನೀವು ವಿಶ್ವ ಸೇವಕರು. ನಿಮ್ಮ ಗುಣಗಳಿಂದ ವಿಶ್ವಕ್ಕೆ ಬೆಳಕು ಸಿಗಬೇಕು. ಮಾರಲ್ ಕಥೆ, ಕನ್ನಡಿ ಮತ್ತು ಬೆಳಕು. ಒಬ್ಬ ವಿದ್ಯಾರ್ಥಿ ಪ್ರತಿದಿನ ಸಂಜೆ ಒಂದು ಕ ಸಹ ಸಣ್ಣ ಕನ್ನಡಿ ನೋಡುತ್ತಿದ್ದನು. ಅವನ ಶಿಕ್ಷಕ ಕೇಳಿದರು, ಏಕೆ ಪ್ರತಿದಿನ ಕನ್ನಡಿಯನ್ನು ನೋಡುತ್ತೀಯಾ? ವಿದ್ಯಾರ್ಥಿ ಹೇಳಿದ, ಬೆಳಿಗ್ಗೆ ನಾನು ಹೇಗಿದ್ದೆ, ಸಂಜೆಗೆ ಏನು ಬದಲಾವಣೆ, ಕೊಂಚ ಸುಧಾರಣೆ ಆಗಿತ್ತೆ, ಅದನ್ನು ನೋಡಲು. ಶಿಕ್ಷಕ ನಗಿದರು. ಇದನ್ನೇ ಬಾಬಾ ಹೇಳುತ್ತಾರೆ, ಮಕ್ಕಳೇ, ಪ್ರತಿದಿನ ನೀನೇ ನಿನ್ನನ್ನು ನೋಡಿ ಚಾರ್ಟ್ ಇಟ್ಟುಕೋ. ಹಾಗಾದರೆ ದಿನ ಪ್ರತಿದಿನ ದೈವಿ ಗುಣಗಳು ಬೆಳೆಯುತ್ತವೆ. ಜ್ಞಾನದ ಟೇಬಲ್. ವಿಷಯ ಮುಖ್ಯ ಅರ್ಥ ಸ್ವದರ್ಶನ ಚಕ್ರಧಾರಿ ಆದಿ ಮಧ್ಯ ಅಂತ್ಯದ ಜ್ಞಾನ ಬುದ್ಧಿಯಲ್ಲಿ ಇರಿಸುವುದು ವಿಚಾರ ಮಂಥನ ಖುಷಿಯ ಮೂಲ ಪ್ರತಿದಿನದ ಚಾರ್ಟ್ ಉನ್ನತಿಯ ಸಾಧನ ನೆನಪು ಯೋಗದ ತಮೋಪ್ರಧಾನದಿಂದ ಸತೋಪ್ರಧಾನಕ್ಕೆ ಬದಲಾವಣೆ ದೈವಿ ಗುಣ ದೇವತ್ವದ ಆಧಾರ ಪವಿತ್ರತೆ ರಾಜಯೋಗದ ಮೊದಲ ಪಾದ ಬ್ರಾಹ್ಮಣ ಜೀವನ ಸತ್ಯಯುಗದ ಬೀಜ. ರಾವಣ ರಾಜ್ಯ ದುಃಖ ವಿಕಾರಗಳ ಮೂಲ. ರಾಮರಾಜ್ಯ ಸುಖ ಶಾಂತಿಯ ದೈವಿ ಲೋಕದ ಗುರಿ ಲಕ್ಷ್ಮೀನಾರಾಯಣ. om shanti. ನಮ್ಮ ಚಾನಲಿನ ವಿಡಿಯೋ ನೋಟಿಫಿಕೇಷನ್ ತಮಗೆ ಸಿಗ್ತಾ ಇರುವುದು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.